ನಮಸ್ತೆ ಸ್ನೇಹಿತರೆ, ಮನೆಗೆ ದಾರಿದ್ರ್ಯ ಬರಲು ಮುಖ್ಯ ಕಾರಣಗಳನ್ನು ತಿಳಿಯೋಣ. ಬೆರಳುಗಳ ಉಗುರುಗಳನ್ನು ಎಲ್ಲೆಂದರಲ್ಲಿ ಬಿಸಾಡಬಾರದು. ಕತ್ತರಿಸಿದ ಉಗುರುಗಳನ್ನು ಯಾರೂ ತುಳಿಯದ ಜಾಗಕ್ಕೆ ಹಾಕಬೇಕು. ನೈಟಿ ಧರಿಸಿ ಪೂಜೆ ಮಾಡಬಾರದು. ದೇವರಿಗೆ ಮುಡಿಸಿದ ಹೂಗಳು ಬಾಡಿದ ನಂತರ ಕಸದ ಬುಟ್ಟಿಗೆ ಹಾಕಬಾರದು, ಯಾವುದಾದರೂ ಮರದಡಿ ಹಾಕಬೇಕು. ಸ್ನಾನ ಮಾಡಿದ ನಂತರ ಬಕೆಟನ್ನು ಖಾಲಿ ಇಟ್ಟು ಬರಬಾರದು, ನೀರನ್ನು ತುಂಬಿಸಿ ಬರಬೇಕು. ಸಂಜೆ 6ರ ನಂತರ ಹೊರಗಿನವರಿಗೆ ಮೊಸರು ಹಾಲು ಕೊಡಬಾರದು. ಮನೆಯ ಹೊಸ್ತಿಲಿನ ಮೇಲೆ ನಿಲ್ಲುವುದು, ಕೂರುವುದು ಮಾಡಬಾರದು. ದೇವರ ಕೋಣೆಯಲ್ಲಿ ಇಟ್ಟಿರುವ ಅರಿಶಿನ ಕುಂಕುಮವನ್ನು ವಾರಕ್ಕೊಮ್ಮೆ ಬದಲಿಸಬೇಕು. ಅಡಿಗೆ ಮನೆಯಲ್ಲಿರುವ ಸ್ಟೌವನ್ನು ಶುಚಿಯಾಗಿಟ್ಟಿರಬೇಕು. ಅಕ್ಕಿ ಡಬ್ಬದಲ್ಲಿ ಖಾಲಿ ಆಗದಂತೆ ನೋಡಿಕೊಳ್ಳಬೇಕು. ಅಕ್ಕಿ ಸ್ವಲ್ಪ ಇದೆ ಎನ್ನುವಾಗಲೇ ತೆಗೆದುಕೊಂಡು ಬನ್ನಿ. ಮನೆಯಲ್ಲಿರುವ ತುಳಸಿ ಗಿಡವನ್ನು ಒಣಗದಂತೆ ನೋಡಿಕೊಳ್ಳಬೇಕು. ಬಿರುಕು ಬಿಟ್ಟಿರುವ ದೇವರ ಫೋಟೋಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಮನೆಯ ಗೃಹಿಣಿಯು ಹಣೆಯಲ್ಲಿ ಯಾವಾಗಲೂ ಕುಂಕುಮವನ್ನು ಇಟ್ಟುಕೊಳ್ಳಬೇಕು. ಹಸಿದು ಮನೆ ಬಾಗಿಲ ಬಳಿ ಬಂದವರಿಗೆ ನಮ್ಮ ಕೈಯಲ್ಲಿ ಆಗುವಷ್ಟು ಸಹಾಯವನ್ನು ಮಾಡಬೇಕು. ಉಪ್ಪನ್ನು ಕೈಯಲ್ಲಿ ಕೊಡಬಾರದು. ಮನೆಯನ್ನು ಸ್ವಚ್ಛಗೊಳಿಸುವಾಗ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸಿ ಸ್ವಚ್ಛಗೊಳಿಸಿದರೆ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರ ಆಗುವುದು. ದೇವಸ್ಥಾನದಿಂದ ಮನೆಗೆ ಬಂದ ತಕ್ಷಣ ಕಾಲುಗಳನ್ನು ತೊಳೆಯಬಾರದು. ಸ್ವಲ್ಪ ಹೊತ್ತು ಕುಳಿತು ನಂತರ ತೊಳೆಯಬೇಕು. ಪೂಜೆ ಮಾಡುವಾಗ ದೇವರ ಶ್ಲೋಕ ಅಥವಾ ದೇವರ ಹಾಡುಗಳನ್ನು ಹೇಳುತ್ತಾ ಅಥವಾ ಕೇಳುತ್ತಾ ಪೂಜೆ ಮಾಡಿದರೆ ಫಲ ಇನ್ನೂ ಜಾಸ್ತಿ ದೊರಕುವುದು. ಪೂಜೆ ಮಾಡುವಾಗ ತಲೆಗೆ ಟವಲನ್ನು ಕಟ್ಟಿಕೊಂಡು ಮಾಡಬಾರದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.